ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹೇಳಿ ಸರ್, ಉದ್ಘಾಟನೆ ಮಾಡಿದ್ದೀರಿ.
ಇವತ್ತು ಎಕ್ಸಿಬಿಷನನ್ನು ಉದ್ಘಾಟನೆ ಮಾಡಿದ್ದೀವಿ. ಎಲ್ಲ ಥರ ಸಿದ್ಧತೆಯನ್ನು ಇವತ್ತು ಮಾಡ್ಕೊಂಡಿದ್ದೀವಿ. ನಾವು ಭಾಳ ನಿರೀಕ್ಷೆ ಇಟ್ಕೊಂಡಿದ್ವಿ ಮನೆ ಮುಖ್ಯಮಂತ್ರಿ ಬರ್ತಾರಂತ. ಪಾಪ ಮುಖ್ಯಮಂತ್ರಿಗಳು ಆರೋಗ್ಯ ಸರಿಗಿಲ್ಲದ ಕಾರಣಕ್ಕೆ ಅವ್ರು ಬರೋಕ್ಕಾಗ್ತಾ ಇಲ್ಲ ಅಂತ ಜನಗಳು ಅಲ್ಲಿ ನನ್ನ ಕಡೆಯಿಂದ ಕ್ಷಮೆ ಕೋರು ಅಂತ ಹೇಳಿದ್ದಾರೆ. DCM ಅವರು ಬರಬೇಕಾಗಿದ್ದು ಇವತ್ತು ಟೂರಿಸಂ ಡಿಪಾರ್ಟ್ಮೆಂಟ್ ಅವರು ಏನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. HK Patil, DCM ಅವರು ಅಲ್ಲೇ ಇರಬೇಕಾಗ್ತದೆ. DCM ಅವರು ಆದರೆ ನಾಳೆ HK Patil ಅವ್ರು ಬರ್ತಾ ಇದ್ದಾರೆ, ಆದರೆ ನಾಳೆ ಬಂದು ಹೋಗ್ತೀನಿ ಅಂತ DCM ಅವರು ಹೇಳಿದ್ದಾರೆ.
ಸರ್, ಮಹಾರಾಷ್ಟ್ರದಲ್ಲಿ ಮತ್ತೆ KSRTC ಡ್ರೈವರ್ಗಳ ಮಖಕ್ಕೆ ಮಸಿ ಬಳಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಸಮಸ್ಯೆಗಳಾಗ್ತಾ
ಈಗ ಅದು ದೌರ್ಜನ್ಯ ಅಂತ ಇದ್ದೀವಿ. ಅದೆಲ್ಲ ಮಾಡ್ತಾ ಇರೋದು ದೌರ್ಜನ್ಯ, ಅದು ಮಾಡಬಾರ್ದು. ಯಾರನ್ನ ಯಾವುದನ್ನ ಸ್ಟೇಟ್ ಇರಲಿ ಅದು ಮಾಡಬಾರ್ದು. ಅವ್ರ ದೌರ್ಜನ್ಯ ಜಾಸ್ತಿ ಆಗಿದೆ ಅವ್ರದ್ದು.
ಸರ್, ಈಗ
ಫಲಪುಷ್ಪ ಪ್ರದರ್ಶನ ವೀಕ್ಷಣೆ ಮಾಡ್ತಾ ಇದ್ದೀರಿ ಸರ್, ಸೊ ಹೆಂಗೆ ಇಲ್ಲೆಲ್ಲ ಜನ ಕೂಡ
ಇಲ್ಲ, ಈ ಬಾರಿ ನೋಡಿರ್ಬೋದು ನೀವು, ಬೇರೆ ಹೋದ ವರ್ಷಕ್ಕಿಂತ ಈ ವರ್ಷ ಭಾಳಷ್ಟು ಚೇಂಜಸ್ ಇದೆ. ಅಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ. ಇದು ನೋಡಿ, ಈಗ ನೋಡಿರೋದು ನಾವು ಎಕ್ಸಿಬಿಷನಲ್ಲೂ ಹೋದ ವರ್ಷ ಇದ್ದಿದ್ದಕ್ಕೆ ಈ ವರ್ಷ ಬೇರೆ ಬೇರೆ ಥರ ಇದೆ. ಇವ ಹಳ್ಳಿ ಮನೆ ಅದೆಲ್ಲ ಬೇರೆ ಬೇರೆನೇ ಥರ ಇದೆ. ಈ ಥರ ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಾಗಿದೆ.
ಸರ್, ಈಗ ರಾಜ್ಯದಲ್ಲಿ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿ ವಿಜಯೇಂದ್ರ ರಾಜಕೀಯ ಕ್ರಾಂತಿ ಬೆಳವಣಿಗೆ ಆಗ್ತದೆ.
ಏನಾಗಿದೆ, BJP ಅವರಿಗೆಲ್ಲ ರಾತ್ರಿ ಕನಸು ನೋಡೋದು, ಹಗಲು ಕನಸು ನೋಡ್ತಾವ್ರೆ. ಯಾವ ಕಾರಣಕ್ಕೂ ಏನೇನು ಆಗಲ್ಲ. ಈ 5 ವರ್ಷ ಇಲ್ಲ, ಇನ್ನ 15 ವರ್ಷ ಕಾಂಗ್ರೆಸ್ ಸರ್ಕಾರನೇ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು.
ಅವರು CM ಬದಲಾವಣೆ ವಿಚಾರ
ಈಗ ವಿಜೇಂದ್ರ ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ 3-4 ಗುಂಪಾಗಿದೆ ಈಗ. ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾವ್ರೆ. ಈಗ ನಮ್ಮ ಸರ್ಕಾರ ಈ 5 ವರ್ಷ ಏನೇನು ತೊಂದರೆ ಆಗಲ್ಲ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು. ಇನ್ನು 15 ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರು ಆಪರೇಷನ್ ಗಿಪರೇಷನ್ ನಡೆದ
ಏನು ಆಪರೇಷನ್ ಇಲ್ಲ, ಗಿಪ್ರೇಷನ್ ಇಲ್ಲ.
ನೀವೇನಾರು ಮಾಡಾಕ್ತೀರಿ ಕಾಂಗ್ರೆಸ್?
ಇಲ್ಲ, ಬಹಳ ಜನ BJP ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ, JDS ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ. ನಮ್ಗೆ ಏನಕ್ಕೆ ಬೇಕಾಗಿದೆ?
ನಿಮ್ ಸಂಪರ್ಕದಲ್ಲಿ ಇದಾರಾ ಸರ್?
ನಾವು ಇದ್ದಾರೆ, ಭಾಳ ಜನ ಇದ್ದಾರೆ.
ಎಷ್ಟು ಜನ ಸರ್?
ಭಾಳ ಜನ. ನನ್ನ ಕನಿಷ್ಠ ನನ್ನ ಅನಿಸಿಕೆ BJP ಅವರು 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ. 12ರಿಂದ 13 ಜನ JDS ಅವರು ಇದ್ದಾರೆ. ಈಗ ನಾವು 140 ಇದ್ದೀವಿ, ನಮ್ಗೆ ಬೇಕಾಗಿಲ್ಲ.
ಅಂದ್ರೆ ಏನಾದ್ರು ಬಿಜೆಪಿ ಅವರು JDS ನವ್ರು ಏನಾದ್ರು ಆ ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ರೆ ಬರ್ತೀರಾ ಸರ್?
ನೀವು ಗೇಮ್ ಮಾಡಕ್
ಇಲ್ಲ, ಗೇಮ್ ಆಡೋಕ್ಕೆ ಅವ್ರ ಪ್ರಶ್ನೆನೇ ಬರಲ್ಲ, ಆ ಥರ ಪ್ರಶ್ನೆನೇ ಬರಲ್ಲ.
ಅಲ್ಲ, ಆ ಥರ ಬೆಳವಣಿಗೆಗಳಾದ್ರೆ ಸರ್, ಅಂದ್ರೆ ಅವ್ರ್ನ ಕರ್ಕೊಂಡ್ ಬರ್ತೀರಾ ಅಂತ
ರಾಜ್ಯ ಬಜೆಟ್ ಆದ್ಮೇಲೆ
ಗ್ಯಾರಂಟಿ ಮುಂದಕ್ಕೆ ಹೋಗ್ತಾ ಸರ್.
ಸರ್, ಈ ಗ್ಯಾರಂಟಿಗಳು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯಾವಾಗವರೆಗೂ ಅಧಿಕಾರ ಇರ್ತೀವಿ, ಈ ಗ್ಯಾರಂಟಿಗಳು ಮುಂದುವರ್ಸ್ತೀವಿ.
ಸರ್,
ಗ್ಯಾರಂಟಿಗಳು ನಿಲ್ಸೋದು ಪ್ರಶ್ನೆನೇ ಬರಲ್ಲ.
ಬಟ್ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆ
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಏನಾದ್ರು ಸಂಬಂಧಪಟ್ಟ
ಇಲ್ಲ, ಆ ಥರ ಏನಿಲ್ಲ. ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಸ್ಥಾನನೂ ಖಾಲಿ ಇಲ್ಲ, ಕೆಪಿಪಿ ಅಧ್ಯಕ್ಷ ಸ್ಥಾನನೂ ಖಾಲಿ ಇಲ್ಲ. ಈಗ ಮೊನ್ನೆ DK Shivakumar ಅವರು KPC ಅಧ್ಯಕ್ಷ ಆಗಿ ಕೂತಿದ್ದಾರೆ, ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಕೂತಿದ್ದಾರೆ. ಈಗ ನಮ್ಮಲ್ಲಿ ಏನಾರ ಬದಲಾವಣೆ, ನಾವು ಅಭಿಪ್ರಾಯ ಹೇಳ್ಬೋದು, ನಮ್ಮ ನಮ್ಮ ಅಭಿಪ್ರಾಯ ನಾವು ಹೇಳ್ಬೋದು. ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕಾಗಿರೋದು? ಹೈಕಮಾಂಡ್. ನಾವು ಹೈಕಮಾಂಡ್ ಹಾಕಿದ್ಗೆರೆ ನಾವು ದಾಟಲ್ಲ.
ಸೂಕ್ತ ಅಭ್ಯರ್ಥಿಗಳು ಯಾರಿದ್ದಾರೆ ಸರ್ ತಮ್ಮಲ್ಲಿ?
ಆ ಥರ ಯಾರಿಲ್ಲ. ಈಗ ಅಧ್ಯಕ್ಷರು ಇದ್ದಾರೆ, ಚರ್ಚೆನೇ ಬೇಕಾಗಿಲ್ಲ ಅಲ್ಲ.
ಒಂದ್
ಎಲ್ಲೋ ಒಂದ್ ಕಡೆ ಈಗ
ಈಗ DK
ಕಡೆಗೆ KN
ಶಿವರಾತ್ರಿಯಲ್ಲಿ ಹೋಗಿ ಪಾಲ್ಗೊಂಡಿರೋದ್ರಿಂದಾಗಿ
Shivakumar ಅವರು ಒಳ್ಳೆ ಕೆಲಸ ಮಾಡ್ತಾರೆ, ಸಂಘಟನೆ ಮಾಡ್ತಾರೆ, ಇಡೀ ರಾಜ್ಯದಲ್ಲಿ ಅಡ್ಡಾಡ್ತಾವ್ರೆ.
ಎರಡೆರಡು ಹುದ್ದೆ ಒಬ್ಬರೇ ನಿಭಾಯಿಸಬಾರ್ದು ಅನ್ನೋದು ಒಂದು ನಿಯಮ ಇದೆ ಕಾಂಗ್ರೆಸ್.
ಈಗ ಅದೆಲ್ಲ ಹೈಕಮಾಂಡ್ ಸರ್, ನಾವು ಮಾಡೋಕೆ ನಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ನಾನು ಹೇಳ್ಕೊಳ್ಬೋದು. ತೀರ್ಮಾನ ಮಾಡೋರು ಯಾರು? ನಮ್ಮ ಪಕ್ಷದ ಹೈಕಮಾಂಡ್. ನಮ್ಮ ಹೈಕಮಾಂಡ್ ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವೆಲ್ಲ ಬದ್ಧಾಗಿರ್ತೀವಿ.
KN Rajanna ಅವರು ಮುನಿಸ್ಕೊಂಡಿದ್ದಾರೆ DK Shivakumar ಅವರು ವಿರುದ್ಧ ಅಂತ ಹೇಳ್ಬೋದು.
ಏನು ಇಲ್ಲ, ಆ ಥರ ಏನಿಲ್ಲ, ಆ ಥರ
ಸರ್, ಈಗ ಸರ್ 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 ಅಮಿತ್ ಶಾ ಅವ್ರನ್ನ ಭೇಟಿಯಾಗಿರೋದು DK Shivakumar ಶಿವರಾತ್ರಿ ದಿನ, ಅದರಿಂದಾಗಿ ಬಿಜೆಪಿ ಹೋಗ್ತಾರಂತ ಟಾಕ್.
ಇಲ್ಲ. ಅದು ಶಿವರಾತ್ರಿ ಹಬ್ಬಕ್ಕೆ ಕೊಯಮತ್ತೂರಿಗೆ ಶಿವರಾತ್ರಿ ಹಬ್ಬಕ್ಕೆ ಮನೆ ಶಿವಕುಮಾರ್ ಅವರಿಗೆ ಸ್ವಾಮೀಜಿ ಬಂದು ಇನ್ವೈಟ್ ಮಾಡಿದರು.
ಕುಂಭಮೇಳ.
ಹಾಗಾಗಿ ಅವರು ಹೋಗಿದ್ದಾರೆ, ಅಮಿತ್ ಶಾನು ಅಲ್ಲಿ ಬಂದಿದ್ದಾರೆ, ಆ ಕಾರ್ಯಕ್ರಮ ಅಲ್ಲಿ ಬಂದಿರೋದು.
ಈಗ ರಾಜಕೀಯ ಮೇಲಾಟಗಳು ಏನಾಡಿದ ಅದು ಆಟ ಆಡೋಕೆ ನಾ ಬದ್ಧ ಅಂತಂದು ಹೇಳಿದ್ದಾರೆ DK Shivakumar ಅವರು.
ಅದೆಲ್ಲ ಹೂವಾ ಪೂವಾ ಸುದ್ದಿಗಳು. ಭಾಳ ಜನ ನನ್ನ ಮಾಧ್ಯಮದಲ್ಲೂ ನೋಡಿದ್ದೀನಿ, ಸೋಷಿಯಲ್ ಮೀಡಿಯಾ ನೋಡಿದ್ದೀನಿ. ಏನು DK Shivakumar ಅವರು BJPಗೆ ಹೋಗ್ಬಿಡ್ತಾರೆ, DK Shivakumar ಅವರು BJP ಹೋಗ್ತಾರೆ. DK Shivakumar ಬ್ಲಡ್ಡಲ್ಲೇ ಕಾಂಗ್ರೆಸ್.
ಇಲ್ಲಿ ಇವತ್ತಿನ ದಿವಸ ಹಂಪಿ ಉತ್ಸವದಲ್ಲಿ ನಾವು ಕೃಷಿ ಇಲಾಖೆಯಿಂದ ಒಂದು 3-4 ಕಾನ್ಸೆಪ್ಟ್ನಲ್ಲಿ ಇಲ್ಲಿ ವಸ್ತು ಪ್ರದರ್ಶನ ಮಾಡಿದ್ದೀವಿ. ಮೊದಲನೇದಾಗಿ ಏನಪ್ಪ ಅಂದರೆ ಸಿರಿಧಾನ್ಯ ಹಬ್ಬ ಅಂತೇಳಿ, ಸಿರಿಧಾನ್ಯಗಳ ಬಳಕೆ ಮತ್ತು ಅವುಗಳ ಬೆಳೆಸಲಿಕ್ಕೆ ಉತ್ತೇಜನ ನೀಡಲಿಕ್ಕೋಸ್ಕರ ನಾವು ಸಿರಿಧಾನ್ಯ ರಂಗೋಲಿ ಮಾಡಿದ್ದೀವಿ. ಮೊದಲನೇದಾಗಿ ಅಲ್ಲಿ ನಾವು 9 ಸಿರಿಧಾನ್ಯಗಳು ಏನು ಬರ್ತವೆ ಆ ಸಿರಿಧಾನ್ಯಗಳನ್ನ ಬಳಕೆ ಮಾಡಿಕೊಂಡು ಅದ್ರ ಜೊತೆಗೆ ಬೇಳೆಕಾಳುಗಳು ಮತ್ತು ಎಣ್ಣೆಕಾಳುಗಳು ಮತ್ತು ಇತರ ಧಾನ್ಯಗಳು ಅವನ್ನೆಲ್ಲ ಬಳಸ್ಕೊಂಡು ನಾವು ರೈತರ ಒಂದು ನೇಗಿಲು ಚಿತ್ರ, ಎತ್ತುಗಳ ಸಹಿತ ಒಂದು ರಂಗೋಲಿ ಚಿತ್ರ ಮಾಡಿದ್ದೀವಿ. ಎರಡನೇ ರಂಗೋಲಿ ಚಿತ್ರದಲ್ಲಿ ನಾವು ಇಲಾಖೆಯ ಮುಖ್ಯವಾದ ಯೋಜನೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಕೃಷಿ ಯಾಂತ್ರೀಕರಣ ಇರ್ಬೋದು, ಕೃಷಿ ಸಂಸ್ಕರಣೆ ಇರ್ಬೋದು, ಹಾಗೆಯೇ ಮಣ್ಣು ಆರೋಗ್ಯ ಅಭಿಯಾನ ಇರ್ಬೋದು, ವಿತರಣೆ ಮಾಡೋದಿರ್ಬೋದು, ಮಣ್ಣು ಆರೋಗ್ಯ ಅಭಿಯಾನ ಇರ್ಬೋದು, ಸೂಕ್ಷ್ಮ ನೀರಾವರಿ ಯೋಜನೆ ಇರ್ಬೋದು, ಕೃಷಿ ಯಾಂತ್ರೀಕರಣ ಇರ್ಬೋದು, ಕೃಷಿ ಸಂಸ್ಕರಣೆ ಇರ್ಬೋದು.
ಒಂದೇ ಸೆಕೆಂಡ್.
ಈ ಥರ ಮುಖ್ಯ ಯೋಜನೆಗಳು ಏನು ಕೃಷಿ ಇಲಾಖೆಯಲ್ಲಿ ರೈತರಿಗೆ ಒದಗಿಸಿದ್ವಿ, ಅವುಗಳ ರಂಗೋಲಿ ಮೂಲಕ ಏನು ಆಹಾರ ಧಾನ್ಯಗಳನ್ನ ಬಳಕೆ ಮಾಡಿಕೊಂಡು ರಂಗೋಲಿ ಮೂಲಕ ನಾವು ಇಲ್ಲಿ ಪ್ರದರ್ಶನ ಮಾಡಿದ್ವಿ. ಮತ್ತು ಅದಕ್ಕೆ ಈಗ ನಮಗೆಲ್ಲರಿಗೂ ಬಸವ ಒಂದು ಕೃಷಿಕರಿಗೆ ಪ್ರದರ್ಶನ ಮಾಡಿದ್ವಿ. ಈ ವರ್ಷ ನಾವು ವಿನೂತನವಾಗಿ ಒಂದು ಹಳ್ಳಿ ಮನೆ ಕಾನ್ಸೆಪ್ಟ್ ಮಾಡಿದ್ವಿ. ಹಳ್ಳಿ ಮನೆಯಲ್ಲಿ ಏನು ನಾವು ಗ್ರಾಮೀಣ ಪ್ರದೇಶದಲ್ಲಿ ಹೋದಾಗ ಆ ಹಳ್ಳಿಯಲ್ಲಿ ಏನೋ ಒಂದು ಮನೆ ಮುಂದೆ ಸೊಗಡು ಇರುತ್ತೆ, ಅದನ್ನೆಲ್ಲ ನಾವು ಇಲ್ಲಿ ಪ್ರದರ್ಶನ ಮಾಡಿದ್ವಿ. ಒಂದು ಮೇವಿನ ಬಣವೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಮೇವಿನ ಒಂದು ಮೆದೆ ಒಟ್ಟಿರೋದಿರ್ಬೋದು, ಆಮೇಲೆ ಬಾವಿಯಿಂದ ನೀರು ಒಂದು ಇರೋದು, ಆಮೇಲೆ ಬೀಸುವ ಕಲ್ಲು, ಬೀಸುವ ಕಲ್ಲನ್ನು ಬೀಸ್ತಿರುವ, ಧಾನ್ಯಗಳನ್ನು ಬೀಸ್ತಿರುವ ಹೆಣ್ಮಕ್ಳು, ಆಮೇಲೆ ಒರಳಲ್ಲಿ ಅವನ್ನ ಏನು ನವಣೆಯನ್ನು ಕುಟ್ಟಿ ಒಂದು ಧಾನ್ಯ ಊಟ ಮಾಡಲಿಕ್ಕೆ ಮಾಡ್ತೀವಿ, ಅದನ್ನು ಸಹ ನಾವು ಮಹಿಳೆಯರಿಂದ ಪ್ರದರ್ಶನ ಮಾಡಿದ್ದೀವಿ. ಆಮೇಲೆ ಅವರು ಸಾಂಕೇತಿಕವಾಗಿ ಏನು ಮಹಿಳೆಯರು ಆ ಥರ ಕೆಲಸಗಳು ಮಾಡುವಾಗ ಅವರು ಜಾನಪದಗಳನ್ನ ಹಾಡ್ಕೊಂತ ಮಾಡ್ತಾರೆ, ಅದು ಸಹ ನಾವು ಇವತ್ತು ಇಲ್ಲಿ ವಿಶೇಷವಾಗಿ ಪ್ರದರ್ಶನ ಮಾಡಿದ್ದೀವಿ. ಇನ್ನು ಕಳೆದ ಬಾರಿ ನಾವು ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ ಸಮಗ್ರ ಕೃಷಿ ಪದ್ಧತಿ ಹಾಗೂ ಜಲಾನಯನ ಒಂದು ಅಭಿವೃದ್ಧಿ ಬಗ್ಗೆ. ನಾವು ಮಣ್ಣು ಮತ್ತು ನೀರು ಸಂರಕ್ಷಣೆ ಇರ್ಬೋದು, ಮಣ್ಣನ್ನು ಸಂರಕ್ಷಣೆ ಮಾಡಲಿಕ್ಕೆ, ನೀರನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಕಷ್ಟು ರಚನೆಗಳನ್ನು ಮಾಡಿದ್ದೀವಿ. ಚೆಕ್ ಡ್ಯಾಮ್ ಇರ್ಬೋದು, ನಾಲಾ ಪದ್ಧತಿ ಇರ್ಬೋದು, ಕೆರೆ, ಈ ಥರ ಎಲ್ಲ ನಾವು ಪ್ರದರ್ಶನ ಮಾಡಿದ್ದೀವಿ. ವಿವಿಧ ಬೆಳೆ ಪದ್ಧತಿಗಳು ಮತ್ತು ಸಮಗ್ರ ಕೃಷಿ ಪದ್ಧತಿಗಳನ್ನು ಸಹ ನಾವು ಇಲ್ಲಿ ತೋರಿಸಿದ್ದೀವಿ. ರೈತರಿಗೆಲ್ಲ ಥರದ್ದು ಮಾಹಿತಿ ಕೊಡಲಿಕ್ಕೋಸ್ಕರ ಇಲ್ಲಿ ನಾವು ಪ್ರದರ್ಶನ ಮಾಡಿದ್ದೀವಿ. ಇಷ್ಟು ನಮ್ಮ ಕೃಷಿ ಇಲಾಖೆಯಿಂದ ಮಾಡಿದ್ವಿ. ಮತ್ತು ಈ ಸಲ ನಾವು ನಮ್ಮಲ್ಲಿ ಸಿರಿಧಾನ್ಯ ಸಾವಯವ ಮೇಳ ಅಂತ ಬೆಂಗಳೂರಲ್ಲಿ ಮೊನ್ನೆ ಜನವರಿ ತಿಂಗಳಲ್ಲಿ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಏನು ಮರೆತು ಹೋದ ಬಿತ್ತನೆ ಬೀಜಗಳು ಇರ್ತವೋ ಅವನು ಸಹ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಕೆಲಸ ಒಂದು ಸ್ಟಾಲಲ್ಲಿ ಮಾಡಿದ್ವಿ. ಇದು ನಮ್ಮ ಕೃಷಿ ಇಲಾಖೆಯ ಒಂದು ವಸ್ತು ಪ್ರದರ್ಶನ ಆಗಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.